ನಮ್ಮೂರ ಕಡೆಗೆ ಒಂದು ಗಾದೆ ಇದೆ.
ಹ್ಞೂ
ಈ ಮಳೆಗಾಲ ಬಂತು ಅಂತಂದರೆ ಕಪ್ಪೆಗಳು ಅಲ್ಲಿ ಇಲ್ಲಿ ಏನು ಬಿಲ್ದಲ್ಲಿ ಹೌಚ್ಕೊಂಡಿರುವಂಥ ಕಪ್ಪೆಗಳು, ಮತ್ತು ಎಲ್ಲೋ ಒಂದು ಚಿಕ್ಕ ಇದರಲ್ಲಿ ಇರ್ತಕ್ಕಂಥ ಕಪ್ಪೆಗಳು ಮಳೆಗಾಲ ಆಯಿತು ಅಂದರೆ ಕಟ ಕಟ ಕೊಟ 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 ವಟ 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 ಅಂತ ಇರ್ತವೆ.
ಹ್ಞೂ ಹ್ಞೂ
ಅದ್ರ ಕೆಲಸ ಏನು ಹೇಳಿ?
ಒಟ್ಟುಗುಟ್ಟೋದು.
ಒಟ್ಟುಗುಟ್ಟೋದೇ ಅದ್ರ ಕೆಲಸ.
ಓಕೆ,
ಆ ಕಪ್ಪೆಗಳು ಮಾಡೋ ಕೆಲಸನೇ ಒಟ್ಟುಗುಟ್ಟೋದು. ಸೊ ಅದನ್ನು ಮಾಡ್ತಾ ಇದ್ದಾರೆ. ಪ್ರಕೃತಿ ನಿಯಮ ಅವೆಲ್ಲ ಗೌಡ್ರೆ.
ಅಲ್ಲ, ಒಟ್ಟುಕುಟ್ಟೋದು ಇರಲಿ, ಆದರೆ ಇವಾಗ ಈ ಒಂದು ಈ ಒಂದು ನೋಡಿರ್ಬೋದು ಅವರು ಏನು ರೇಣುಕಾಸ್ವಾಮಿ ಮಾಡಿದ್ದೇನು ಅದೇ ಮೆಸೇಜೇ ಮಾಡಿದ್ದು ಸ್ಟ್ರಾಂಗಾಗಿ.
ಹಾಂ ಹ್ಞೂ ಹ್ಞೂ
ಅದಕ್ಕಿಂತ ಸ್ಟ್ರಾಂಗಾಗಿ ಮಾಡೋ ಮೆಸೇಜ್ಗಳನ್ನ ನೋಡ್ತೀವಿ. ಈ ವಿಡಿಯೋಗೆ ಬೇಕಾದ್ರೆ ಅಂತ ಸ್ಟ್ರಾಂಗ್ ಮೆಸೇಜ್ ಹಾಕ್ತಾರೆ. ಅಂತಂಥ ಪುಣ್ಯಾತ್ಮರುಗಳಿದ್ದಾರೆ, ಪಾ ಪಾಪಾತ್ಮರಿದ್ದಾರೆ.
<laughs> ಹಾಂ ಹ್ಞೂ
ಅವ್ರಿಗೆ ಏನು ಅಂತಂದರೆ ನನ್ನನ್ನು ಏನು ಮಾಡ್ಕೋಬಲ್ರು, ನಾನೆಲ್ಲೋ ಕೂತಿದ್ದೀನಿ, ನಾನೆಲ್ಲೋ ಇದ್ದೀನಿ, ನನ್ನ ಮುಖ ಯಾರು ನೋಡ್ತಾ ಇಲ್ಲ, ನಾನು ಕಮೆಂಟ್ ಮಾಡ್ತಾ ಇದ್ದೀನಿ, ನನ್ನೇನು ಮಾಡ್ಕೋಬಲ್ರು, ನನಗೇನು ಎಂಥ ವಿಕೃತವಾಗಿ ಬೇಕಾದ್ರೂ ಹಾಕ್ತೀನಿ ಕಮೆಂಟು ಅನ್ನೋ ಮನಸ್ಥಿತಿಯವರು. ಆ ಒಂದು ಆ ಒಂದು ನಗೆ ಇರ್ತಕ್ಕಂಥ ಇದು ಆ ಒಂದು ಮನಸ್ಥಿತಿಯವರು. ಈಗ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಇದಕ್ಕೂ ಮಾಡ್ತಾರೆ ಅಂತ ಅನ್ಕೊಳ್ಳಿ.
ಹ್ಞೂ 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 ಹ್ಞೂ
ಅವರು ಇವಾಗ ಇವನು ಅದೇ ರೀತಿ ಮಾಡ್ತಿದ್ದು, ಅಯ್ಯ ನಾನು ಎಲ್ಲೋ ಕೂತ್ಕೊಂಡು ಮಾಡ್ತಾ ಇದ್ದೀನಿ ಅಂತ, ಯಾರೋ ರೇಣುಕಾಸ್ವಾಮಿ ಈಗ ಕೊಲೆ ಆಗಿರ್ತಕ್ಕಂಥವನು.
ಹೌದು, ರೇಣುಕಾಸ್ವಾಮಿ. ಹ್ಞೂ
ಆದರೆ ಅವನ ಪರಿಸ್ಥಿತಿ ಏನಾಯ್ತು ಇವಾಗ?
ಇಲ್ಲ, ನಾನು ಅದನ್ನು ಒಂದು ಹೇಳ್ತೇನೆ, ಪ್ರತಿಯೊಬ್ಬರಿಗೂ ಹೇಳೋದು, ಓಕೆನಾ?
ಹ್ಞೂ
ಯಾರ್ಯಾರು ಬೇಡ ಕಮೆಂಟ್ ಹಾಕ್ತಾರೆ ನಮ್ಮ ವಿಡಿಯೋಗಳಿಗೆಲ್ಲ, ನಾವೇನು ಮಾಡ್ಕೊಳ್ಳಲ್ರಪ್ಪ. ನಾವು ಯಾಕೆ ಅಂತಂದರೆ ಪಾಸಿಟಿವ್ ಆರ್ ನೆಗೆಟಿವ್ ವಿಡಿಯೋ ಓಡ್ತಾ ಇದೆಯಾ ಅಷ್ಟೇ ನಾವು ನೋಡೋದು. ನೀವು ನೆಗೆಟಿವ್ ಕಮೆಂಟ್ ಮಾಡ್ತೀರೋ ಪಾಸಿಟಿವ್ ಕಮೆಂಟ್ ಮಾಡ್ತೀರೋ, ನಾವು ಮಾತಾಡ್ತಾ ಇರೋದು ನಿಮಗೆ ಕೇಳಿಸಿದ್ಯಾ, ನಿಮಗೆ ತಲುಪಿದೆಯಾ ಅಷ್ಟೇ ನಾವು ನೋಡೋದು. ಆದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇದು, ಓಕೆ, ಜಸ್ಟ್ ನಿಮ್ಮ ಫೋಟೋ ಬೇಡ, ನೀವು ಮೆಸೇಜ್ ಮಾಡಿರ್ತೀರಲ್ಲ, ಫೇಕ್ I ಡಿಗಳನ್ನ ಕ್ರಿಯೇಟ್ ಮಾಡಿಕೊಂಡು, ಫೇಕ್ ಇಮೇಲ್ನ ಕ್ರಿಯೇಟ್ ಮಾಡಿಕೊಂಡು, ಇದರಿಂದ ನಿಮ್ಮ I P address collect ಆಗುತ್ತೆ. ನೀವು ಯಾವ ಮೊಬೈಲಲ್ಲಾದರೂ ಮಾಡಿರಿ, ಎಲ್ಲಾದರೂ ಇಟ್ಕೊಂಡು ಮಾಡಿರಿ, ಈ ಭೂಮಂಡಲದಲ್ಲಿ ಇಲ್ಲೇ ಇಟ್ಕೊಂಡು ಮಾಡಿದ್ರು ವಿಕೃತವಾಗಿ ಮೆಸೇಜ್ ಮಾಡೋ ಅಂಥವ್ರು ಯಾರೇ ಆಗ್ಬೋದು ಗೌಡ್ರೆ.
ಹ್ಞೂ ಹ್ಞೂ
ಜಸ್ಟ್ ಅವರು ಮೆಸೇಜ್ ಮಾಡಿದಾರಂದ್ರೆ ಆ ಮೆಸೇಜ್ನ ಇಟ್ಕೊಂಡು I P ಅಡ್ರೆಸ್ನ ಕಲೆಕ್ಟ್ ಮಾಡ್ಕೋಬೋದು ಈಗ.
ಹ್ಞೂ ಹ್ಞೂ
ಯಾಕೆಂದರೆ ನಾನೇ ನೈಜ ಸಾಕ್ಷಿ.
ಹ್ಞೂ ಹ್ಞೂ
ನಾನು ನಿಮ್ಗೊಂದು ಮಾತು ಹೇಳಿದ್ದೆ ಈಗ ರೀಸೆಂಟಾಗಿ ಒಂದು ನಾಲ್ಕು ತಿಂಗಳು ಮುಂಚೆ ಗೌಡ್ರೆ, ಹಿಂಗೊಂದು ಹಿಂಗೇನೋ ಒಂದು ಮಾಡ್ತಾ ಇದ್ದಾಗ ಇದೇ ಯಶವಂತಪುರದಲ್ಲಿರ್ತಕ್ಕಂಥ ಸ್ಪರ್ಶ ಹಾಸ್ಪಿಟ್ಲು ಮುಂದೆ ಹಿಂಗೊಂದು ನನ್ನಂಥವನೇ ನಾಲ್ಕೈದು ಸಾವಿರ ರೂಪಾಯಿ ಕಳ್ಕೊಂಡೆ ಗೌಡ್ರೆ, ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗೋಯ್ತು ಅಂತ.
ಹ್ಞೂ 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 ಹೌದು ಹೌದೌದು ಹೌದೌದು
ಗೌಡ್ರೆ ಅವ್ನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಏನಿಲ್ಲ ಗೊತ್ತಿಲ್ಲ ನನಗೆ. ಜಸ್ಟ್ ಹೋಗಿ ಸೈಬರ್ ಕ್ರೈಮಿಗೆ ನಾನು ಕೊಟ್ಟಿದ್ದು.
ಹೌದು ಕಂಪ್ಲೇಂಟ್ ಕೊಟ್ಟಿದ್ದು.
ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ನನ್ನ ಅಮೌಂಟನ್ನು ನನಗೆ ಬರೋದು ಬಿಡಿ, ಓಕೆನಾ?
ಹ್ಞೂ ಹ್ಞೂ
ಅವನನ್ನು ಕರ್ಕೊಂಬಂದು ಇವನೇನ ನೋಡಿ ಅಂತ, ನನಗೆ ಗೊತ್ತಿಲ್ಲ ಅವನು ಯಾರು ಅಂತ, ಇವನೇನ ನೋಡಿ ಅಂತ ಅಂದ್ಬಿಟ್ಟು ಒಳಗಡೆ ಬಿಡ್ತಾರೆ ಅಂತಂದರೆ ಬಹಳ ಮುಂದುವರೆದಿದೆ.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಟೆಕ್ನಾಲಜಿ ಅಂತಕ್ಕಂಥದ್ದು ಬಹಳ ಮುಂದುವರೆದಿದೆ. ಜಸ್ಟು ನೀವೊಂದು ಮೆಸೇಜ್ ಮಾಡೋದು ತಗಲಾಕೊಂತು ಅಂತಂದರೆ ನೀವು whatever ಕ್ರಿಯೇ ಫೇಕ್ I D ಮಾಡ್ಕೊಳ್ಳಿ, ಫೇಕ್ ಜಿಮೇಲು ಕ್ರಿಯೇ ಇಮೇಲ್ ಮಾಡ್ಕೊಳ್ಳಿ, ಅದರಿಂದ ಅವರ ಡೀಟೇಲ್ಸ್ನೇ ತೆಗೆದು ಬಿಸಾಕ್ಬಿಡ್ಬೋದು, ಹಂಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಮ ನಿಮ್ಮ ಜೀವನಗಳನ್ನ ಹಾಳು ಮಾಡ್ಕೊಬಿಡ್ರಿ. ನಾವಂತೂ ಏನು ಮಾತಾಡಲ್ರಪ್ಪ. ನೀವು ಮಾತಾಡ್ತೀರಾ ಗೌಡ್ರೆ ಏನಾದರೂ ನೆಗೆಟಿವ್ ಆರ್ ಪಾಸಿಟಿವ್ ಕಮೆಂಟ್ ನಮ್ಗೇನಾದರೂ ಮಾಡಿದ್ರೆ?
ಅಲ್ಲ, ಈಗ ಈಗ ನಾವು ನಮ್ಗೇನಾದ್ರು ಮಾಡಿದ್ರೆ ಅಂತಂದರೆ ಈ ಒಂದು ಅದನ್ನು ನನಗೆ ತೊಗೊಂಡ್ರೆ ನನಗೆ ಗೊತ್ತಿಲ್ಲ, ಅವ್ರು ನನಗೆ ತುಂಬ ಕಾಡಿಸಿದ್ರೆ ನಾನು ಇದಾಗ್ಬೋದು ಅಲ್ವಾ, ಅದು ಬೇರೆ ಮ್ಯಾಟ್ರು.
ಹಾಂ ಹ್ಞೂ ಹ್ಞೂ ಹೌದು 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 ಹ್ಞೂ
ಆದರೆ ನಮ್ಮ ಇದು ಇವರು ಒಬ್ಬರು, ಅದೇ ನೀವು ಹೇಳಿದ್ರಲ್ಲ ಮೇಡಮ್, ಅವ್ರು ಹೇಳ್ತಾಯಿದ್ರು ಈ ಆನ್ಲೈನಲ್ಲಿ ಬರ್ತಕ್ಕಂಥ ಕಮೆಂಟು ಮೆಸೇಜ್ಗಳು ವಿಕ್ ಅಂದರೆ ಈ ರೀತಿ ಏನು ಕೆಟ್ಟದಾಗಿ ಬರ್ತವಲ್ವಾ, ಇವು ಆನ್ಲೈನ್ ರೇಪು ಅಂತ ಹೇಳ್ತಾಯಿದ್ರು.
ಹಾಂ ಹ್ಞೂ ಹೌದೌದೌದೌದು, ಸತ್ಯವಾದ ಘಟನೆ ಇದು.
ಹ್ಞೂ
ಯಾಕೆಂದರೆ ಆನ್ಲೈನಲ್ಲಿ ಇದು ಇದು ಈಗ ಮಾತಾಡೋದು ಫಸ್ಟ್ ಆಫ್ ಆಲ್ ನಿಮಗೆ ಎಲ್ರಿಗೂ ಇನ್ನೊಂದು ವಿಚಾರ ಹೇಳಬೇಕು ಗೌಡ್ರೆ.
ಹ್ಞೂ ಹ್ಞೂ
ಜಸ್ಟ್ ಆರ್ಟ್ ಸಿಂಬಲ್ ಹಾಕಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಇದೆ ಇವತ್ತು, ಗೊತ್ತಾ ಕಾನೂನು ಪ್ರಕಾರವಾಗಿ.
ಹ್ಞೂ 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 ಹೌದು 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 ಹಾಂ
ವಾಟ್ಸಪ್ನಲ್ಲಿ ಈ ಬ್ಲೂ, ರೆಡ್ಡು, ಎಲ್ಲೋ ಆರ್ಟ್ ಸಿಂಬಲ್ಗಳು ಬರ್ತವೆ, ಬ್ಲ್ಯಾಕು ಇವೆಲ್ಲನ ಜಸ್ಟು ವಿತೌಟ್ ಅಂದರೆ ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಗೆ ಆರ್ಟ್ ಸಿಂಬಲ್ ಹಾಕಿದ್ರೆ ನಾನು ನಿಮ್ಗೆ ಅದು ಇರಿಟೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಇಪ್ಪತ್ತು ಸಾವಿರ ದಂಡ ಇದೆ ಕಾನೂನು ಪ್ರಕಾರವಾಗಿದು.
ಹ್ಞೂ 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 ಓ ಮೈ ಹಾಂ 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 ಹಾಂ.
ಅರ್ಥ ಮಾಡ್ಕೊಳ್ರಿ, ಯಾರಿಗೋ ಏನೋ ಮಾಡಿ ಅದರಿಂದ ಇದಾಗೋದು ಬೇಡ.